ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರ ಮಾಲೆ. ಕಥಾ ಸಂಕಲನ ಚದುರಿದ ಚಿತ್ತಾರಗಳು. ಕಥೆ ಆತ್ಮಾವಲೋಕನ. ಲೇಖಕಿ ಶ್ರೀಮತಿ Nagarathna Chandrashekar. ಧ್ವನಿ ಪ್ರಸ್ತುತಿ ಶ್ರೀಮತಿ ಶೀಲಾ ಅರಕಲಗೂಡು. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ಗದ್ಯ ಬರಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ಕಥಾ ಸಂಕಲನ ಚದುರಿದ ಚಿತ್ತಾರಗಳು. ಲೇಖಕಿ Nagarathna Chandrashekar. ಪ್ರಸ್ತುತಿ ಶೀಲಾ ಅರಕಲಗೂಡು. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ. ಕಥೆಯ ಶೀರ್ಷಿಕೆ ಆತ್ಮಾವಲೋಕನ. ಅಲ್ಲಿ ಬೀದಿ ದೀಪಗಳಾಗಲಿ ರಸ್ತೆ ಕಟ್ಟಡಗಳಾವುವೂ ಇಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆ ಪ್ರಯಾಣಿಕರ ಒತ್ತಡ, ಗಡಿಬಿಡಿ ತುಂಬಿರುವ ನಿಲ್ದಾಣ. ಈ ನಿಲ್ದಾಣ ಭೂಮಿಯ ಆಚೆ ಆಕಾಶದಿಂದೀಚೆ ಇರೋದ್ರಿಂದ ಅದನ್ನು ತ್ರಿಶಂಕು ಎಂದೇ ಕರೆಯಬಹುದು. ಮುಂದಿನ ಪ್ರಯಾಣಕ್ಕೆ ಸರದಿ ಬರುವ ತನಕ ಕಾಯಬೇಕಾದವರು ಮಾತ್ರ ಈ ನಿಲ್ದಾಣದಲ್ಲಿ ಬರಬಹುದಾದ ವಾಹನವೇರಲು ಕಾಯುತ್ತಾರೆ. ಜಾತಿ, ಭಾಷೆ, ದೇಶಗಳ ಯಾವುದೇ ಗೋಜಿಲ್ಲದೆ ವಿಶ್ವ ಮಾನವರಾಗೇ ಈ ನಿಲ್ದಾಣಕ್ಕೆ ಬಂದು ಸೇರಬೇಕು ಎಲ್ಲರೂ. ಇಲ್ಲಿಂದ ಮುಂದಿನ ಪ್ರಯಾಣಕ್ಕೆ ಕಾಯ್ದಿರಿಸಿದ ಟಿಕೆಟ್ ಎಲ್ಲಿಗೆ ಯಾವಾಗ ಸಿಗುತ್ತದೆ ಎಂದು ಅಲ್ಲಿ ಬಂದು ಸೇರುವ ಯಾರಿಗೂ ಕೊನೆ ಕ್ಷಣದವರೆಗೂ ತಿಳಿಯದು. ಹೀಗೆ ಮುಂದಿನ ಪ್ರಯಾಣದ ಟಿಕೆಟ್ ಎದುರು ನೋಡಿ ಬೇಸರಗೊಂಡ ಸಂಜಯ್, ಮಾಧವರಾವ್, ಅನನ್ಯ, ಮಹಾಲಕ್ಷ್ಮಿ ಎಲ್ಲರೂ ಒಬ್ರಿಗೊಬ್ರು ಭೇಟಿ ಮಾಡಿ ಕುಶಲೋಪರಿ ವಿಚಾರಿಸತೊಡಗುತ್ತಾರೆ. ಅರೆ, ನೀವು ವಿಜಯನಗರ ಹದಿಮೂರನೇ ರಸ್ತೆ ಮೂಲೆ ಮನೆ ಮಾಧವರಾವ್ ಅಲ್ವೇ? ದಿನಾ ಬೆಳಗ್ಗೆ ಸಂಜೆ ನೀವು ವಾಕಿಂಗ್ ಮಾಡ್ತಾ ಎಷ್ಟೊಂದು ಆ್ಯಕ್ಟಿವ್ ಆಗಿದ್ರಲ್ಲ ಸರ್.
ಅಯ್ಯೋ, ವಾಕಿಂಗ್ ಟಾಕಿಂಗ್ ಇರಲಿ, ಎಂಥ ಕಿಂಗ್ ಆದರೂ ಒಂದಲ್ಲ ಒಂದು ದಿವಸ ಇಲ್ಲಿಗೆ ಬರಲೇಬೇಕಲ್ಲಪ್ಪ. ನನ್ನ ವಿಷಯ ಬಿಡು, ನನಗೆ ಸಾಯೋ ವಯಸ್ಸೇ ಆಗಿತ್ತು. ಆದರೆ ನಿನಗೆ ಇನ್ನೂ ಚಿಕ್ಕ ಪುಟ್ಟ ವಯಸ್ಸು, ಅಷ್ಟು ಒಳ್ಳೆ ಹೆಸರು ಮಾಡಿದ್ದೆ. ನಿನ್ನಂಥ ಮಗ ಇರಬೇಕು ಅಂತ ಎಲ್ಲರೂ ಹೇಳೋ ಹಾಗಿದ್ದೆ. ಏನು ಆಕ್ಸಿಡೆಂಟ್ ಆಯಿತಾ? ಒಂಥರ ಆಕ್ಸಿಡೆಂಟ್ ಅಂತಲೇ ಹೇಳಬೇಕು. ಆದರೆ ಅಪಘಾತದಲ್ಲಿ ನಾನು ಸಾಯಲಿಲ್ಲ ಅಂತ ಪೆಟ್ರೋಲ್ ಹುಯ್ದು ಬೆಂಕಿ ಹಚ್ಚಿ ಪೂರ್ತಿ ಮುಗಿಸೇ ಬಿಟ್ರು. ಛೇ ಛೇ, ತುಂಬ ಅನ್ಯಾಯ. ಪಾಪ ನಿಮ್ಮ ಹೆಂಡತಿ ಮಕ್ಕಳ ಗತಿ ಏನು? ಮಹಾಲಕ್ಷ್ಮಿ ಲೊಚ್ಚುಗುಟ್ಟಿದ್ಲು. ಭೂಮಿ ಮೇಲೆ ಬದುಕು ತುಂಬ ಕಷ್ಟ ಆಗಿದೆ. ಹೆಣ್ಣಾಗಲಿ ಗಂಡಾಗಲಿ ಕಡೆಗೆ ಮಕ್ಕಳಿಗೂ ಸುಖ ಇಲ್ಲ. ಕನಿಷ್ಠ ಎರಡು ಹೊತ್ತು ಊಟಕ್ಕೂ ಹೋರಾಡಬೇಕಾದ ಆ ಭೂಮಿ ಬಿಟ್ಟ ಮೇಲೆ ಎಲ್ಲ ಸಮಸ್ಯೆಗಳು ಸಾವಿನಿಂದ ಕೊನೆ ಆಯ್ತಲ್ಲ ಅಂತ ಸಂತೋಷವಾಗ್ತಿದೆ ನನಗೆ. ಮಾಧವರಾವ್ ಅವಳತ್ತ ಕನಿಕರದಿಂದ ನೋಡಿದ್ರು. ಅಲ್ಲಮ್ಮ, ನೀನೇನೋ ಮುಕ್ತಿ ಸಿಕ್ತು ಅಂತಿದೀಯ, ಅಲ್ಲಿ ನಿನ್ನ ಗಂಡ ಮಕ್ಕಳುಗಳು ನೋಡೋರು ಯಾರು? ಅಯ್ಯ, ಆ ಗಂಡ ಆ ಅತ್ತೆಯಿಂದಾನೇ ನಾನು ನೇಣು ಬಿಗಿದುಕೊಂಡಿದ್ದು. ವರದಕ್ಷಿಣೆ ತೊಲ್ಲಿಲ್ಲ ಅಂತ ನನ್ನ ಜೀವಂತ ದಿನಾ ಸಾಯಿಸ್ತಿದ್ರಲ್ಲ, ಈಗ ಜೈಲ್ಗೋಗಿ ಮುದ್ದೆ ಮುರಿಲಿ ಬಿಡಿ. ಮಹಾಲಕ್ಷ್ಮಿ ಕೋಪದ ಕಿಡಿ ಕಾರದ್ಲು. ಅದು ಸರಿ, ಆ ಮಗು ಯಾಕೆ ತುಂಬ ನೋವಿನಿಂದ ಇನ್ನೂ ನರಳ್ತಿದೆ? ಪಾಪ, ಹೈಸ್ಕೂಲು ಕಾಲೇಜ್ಗೋ ಹೋಗೋ ಹುಡುಗಿ ಹಾಗೆ ಕಾಣ್ತಿದ್ದಾಳೆ. ಅವಳನ್ನು ಸ್ವಲ್ಪ ಮಾತಾಡ್ಸೋಣ ಬನ್ನಿ ಸಂಜಯ್. ಮಹಾಲಕ್ಷ್ಮಿಯವರೇ, ನೀವೇ ಹೋಗಿ ಆ ಮಗುನ ಕರ್ಕೊಂಡು ಬನ್ನಿ. ಈ ಕಡೆಗೆ ನೋಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದ ಹುಡುಗಿ ಥರ ಕಾಣ್ತಿಲ್ಲ. ಹೌದು ಅಂಕಲ್, ಅವಳು ದೆಹಲಿಯಲ್ಲಿದ್ದವಳಂತೆ. ನಾಲ್ಕು ಜನ ಅತ್ಯಾಚಾರ ಮಾಡಿ ಕೊಂದಾಕ್ಬಿಟ್ರಂತೆ. ಪಾಪ, ಇನ್ನೂ ಆ ಶಾಕ್ನಿಂದ ಹೊರಬಂದಿಲ್ಲ ಅವಳು. ಈಗ ಅವಳನ್ನು ಸಮಾಧಾನ ಮಾಡಲು ಅವಳ ತಂದೆ ತಾಯಿಗಳೂ ಇಲ್ಲಿಲ್ಲ.
ಮಿಸ್ಟರ್ ಮಾಧವರಾವ್, ಈಗ ನಾವೆಲ್ಲ ನೋವು ನಲುವು ಎಲ್ಲದರಿಂದ ಮುಕ್ತಿ ಪಡೆದಿದ್ದೇವೆ ಅಂತ ಅಂದ್ಕೊಳ್ಳೋಣ. ಅಲ್ಲಿ ಭೂಮಿಯಲ್ಲಿ ನಾವು ಬಿಟ್ಟು ಬಂದ ನಮ್ಮವರು ಎಷ್ಟು ಕಷ್ಟಪಡ್ತಿದ್ದಾರೋ, ಅವರನ್ನು ಹೇಗದರಿಂದ ಪಾರ್ ಮಾಡುವುದು ಎನ್ನೋ ಚಿಂತೆಯಂತೂ ಇನ್ನೂ ನಮ್ಮನ್ನು ಬಿಟ್ಟಿಲ್ವಲ್ಲ, ಯಾಕೆ? ಸಂಜಯ್ ಕೇಳಿದ ಪ್ರಶ್ನೆಗೆ ಯಾರಿಗೂ ಸರಿಯಾದ ಉತ್ತರ ಹೊಳಿಲಿಲ್ಲ. ಹೌದಲ್ವೇ, ಸಾವು ಎಲ್ಲಕ್ಕೂ ಕೊನೆ ಎಂದು ಅಲ್ಲಿದ್ದಾಗ ಜನ ಹೇಳ್ತಿರ್ತಾರೆ. ಆದರೆ ಸಾವಿನ ನಂತರವೂ ನಮಗಿನ್ನೂ ಅಲ್ಲಿನ ಚಿಂತೆ ಯಾಕೆ ಕಾಡ್ತಿದೆ? ನಮ್ಮ ಆತ್ಮಗಳಿಗೆ ಇನ್ನೂ ಮುಕ್ತಿ ಸಿಕ್ಕಿಲ್ಲ ಎಂದಂತಾಯಿತು. ರೀ ಸಂಜಯ್, ಸತ್ತವರ ಮನೆಯಲ್ಲಿ ಯಾರು ಕೆಟ್ಟರು ಅಂದ್ರಂತೆ ಒಬ್ಬರು, ಸತ್ತವರೇ ಕೆಟ್ಟರು ಎಂದ್ರಂತೆ ಮಿಕ್ಕವರು. ಬೇಕಾದರೆ ನನ್ನ ಮಾತನ್ನು ನಂಬಿದ್ರೆ ನಾವೇ ಒಂದು ಸುತ್ತು ಮತ್ತೆ ಭೂಮಿ ಪ್ರವೇಶ ಮಾಡಿ ನೋಡೋಣವೇ? ಅಯ್ಯೋ ನಹಿ ನಹಿ, ಆ ಹಾಳೂರಿಗೆ ನಾನು ಮತ್ತೆ ಹೋಗ್ಲಾರೆ. ಆ ಪಾಪಿಗಳನ್ನ ನಾನು ಸಾಯಿಸಬಲ್ಲೆನಾದರೆ ಮಾತ್ರ ನಿಮ್ಮೊಂದಿಗೆ ಬರುವೆ. ಅನನ್ಯಳದು ಇನ್ನೂ ಮುಗಿಯದ ಅರಣ್ಯ ರೋಧನ. ಅಲ್ಲ, ನಾವು ಭೂಮಿ ಕಡೆ ಹೊರಟುಬಿಟ್ರೆ ಈ ಕಡೆ ನಮ್ಮ ಮುಂದಿನ ಪ್ರಯಾಣದ ವ್ಯವಸ್ಥೆ ಏರ್ಪೇರಾಗೋದಿಲ್ವೇ? ನಾವು ಪರಲೋಕ ಪ್ರವೇಶದ ವಾಹನಕ್ಕಾಗಿ ನಿರೀಕ್ಷಿಸಬೇಕೆಂದು ತಾನೇ ಇಲ್ಲಿ ಕಾಯ್ತಾ ಇರೋದು. ಮಹಾಲಕ್ಷ್ಮಿಯ ಸಂದೇಹಗಳಿಗೆ ಸರಿಯಾದ ಉತ್ತರ ಕೊಡಬಲ್ಲವರು ತಾನೇ ಅಲ್ಲಿ ಯಾರಿದ್ರು? ಎಲ್ಲರೂ ಫ್ರೆಶ್ ಕ್ಯಾಂಡಿಡೇಟ್ಸ್. ರಿಟರ್ನ್ ಟಿಕೆಟ್ ಇಲ್ಲದ ಒನ್ ವೇ ಪ್ರಯಾಣಿಕರಿಗೆ ಅನುಭವದ ಕೊರತೆ. ಮಾಲ್ಗಳಲ್ಲಿ ಹೊಸ ಮಾಲ್ ಬಂದಾಗ ಶೋಕೇಸ್ನಲ್ಲಿ ಜಸ್ಟ್ ಅರೈವ್ಡ್ ಬೋರ್ಡಿನೊಡನೆ ತಗಲು ಹಾಕಿದ ಉಡುಪುಗಳಂತೆ ಟ್ರಯಲ್, ಎರರ್, ಯೂಸ್, ರಿಟರ್ನ್ಡ್, ಹಳೆ ಪಟ್ಟಿ ಹಣೆ ಪಟ್ಟಿ ಇಲ್ಲದೆ ಬಂದು ನೇತಾಡ್ತಿರುವ ತಾಜಾ ಮಾಲುಗಳಂತೆ ಸತ್ತವರ ದೇಹದಿಂದ ಬಿಡಿಸ್ಕೊಂಡು ಅಥವಾ ಕಳಚ್ಕೊಂಡು ನೇರವಾಗಿ ಪರಲೋಕ ಪ್ರವೇಶದ ದಾರಿ ಹುಡುಕುತ್ತಾ ಭೂವಲಯ ದಾಟಿ ಬಂದ ಶುದ್ಧಾತ್ಮಗಳು.
ಇವುಗಳಿಗೆಲ್ಲ ನೇರ್ದಾರಿ ಇದೆಯೋ, ವಕ್ರದಾರಿಯೋ, ಸ್ವರ್ಗ ಮೂರೇಗೇಣೋ, ನರ್ಕದ ಬಾಗಿಲಿಗೆ ಹೋಗೋದೋ ಯಾವುದು ಇನ್ನೂ ನಿರ್ಧಾರವಾಗಿಲ್ಲ. ಪೂರ್ತಿ ಸಿನಿಮಾ ನೋಡೋ ಮುಂಚೆ ಪ್ರೇಕ್ಷಕರನ್ನ ಕ್ಲೈಮ್ಯಾಕ್ಸ್ ಏನಿರಬಹುದು ಎಂಬ ಕುತೂಹಲಕ್ಕೆ ತಳ್ಳುವ ನಿರ್ಮಾಪಕ ಕೊಡುವ ಒಂದು ಇಂಟರ್ವಲ್ ಅಥವಾ ಬ್ರೇಕ್ನಲ್ಲಿದ್ದ ಹಾಗಿದ್ದವರು ಈ ನಾಲ್ವರು. ಈಗ ಭೂಮಿಗೆ ಮರಳಿ ಅಲ್ಲಿ ಏನಾಗ್ತಿದೆ ಎಂದು ತಿಳಿದು ಬರಲು ಅತೀವ ಕಾತುರದಿಂದ ಸಿದ್ಧರಾದರು. ಎಲ್ರಿಗಿಂತ ಹಿರಿಯರಾಗಿದ್ದ ಮಾಧವರಾವ್ ಎಲ್ಲರನ್ನು ಉದ್ದೇಶಿಸಿ, ನೋಡಿ, ನಾವೆಲ್ಲ ಎಲ್ಲರ ಮನೆಗೂ ಒಟ್ಟಾಗಿ ಹೋಗಿ ಬರೋಣ. ಹಾಂ, ಮೊದಲಿಗೆ ಪಾಪ ಆ ದೆಹಲಿ ಹುಡುಗಿ ಮನೆಗೆ ಹೋಗೋಣ ಎಂದರು. ಮರುಕ್ಷಣ ಅವರೆಲ್ಲ ದೆಹಲಿಯತ್ತ ನಿರ್ಗಮಿಸಿದರು. ಅನನ್ಯಳ ಮನೆಯಲ್ಲಿ ಮೌನ ಹೆಪ್ಪುಗಟ್ಟಿತ್ತು. ಅಳುವುದಕ್ಕೂ ಕಣ್ಣೀರು ಹಿಂಗಿ ಹೋಗಿತ್ತು. ಅವಳ ತಂದೆ ತಾಯಿಗಳು, ಅಣ್ಣ ತಂಗಿ ಎಲ್ಲರೂ ಉಸಿರಾಡ್ತಿದ್ದಾರೆ. ಜೀವಂತವಾಗಿರಲು ಎನ್ನುವ ವಾತಾವರಣ. ಹೊರಗಡೆ ಪೊಲೀಸರು, ಮಾಧ್ಯಮದವರು ಎಡ ಬಿಡದೆ ಸುಳಿದಾಡ್ತಿದ್ದಾರೆ. ಶವ ಪರೀಕ್ಷೆ ಮುಗಿಸಿ ಬರಬೇಕಿದ್ದ ಮೃತದೇಹಕ್ಕಾಗಿ ಮನೆಯವರೊಟ್ಟಿಗೆ ಇಡೀ ಬೀದಿಯ ಜನ ತುದಿಗಾಲಲ್ಲಿ ಕಾಯ್ತಿದ್ದಾರೆ. ಹೂವಿನ ಬುಟ್ಟಿಗಳು, ಶವಯಾತ್ರೆಗೆ ಬೇಕಾದ ಪರಿಕರಗಳೆಲ್ಲ ದಾರಿ ಬದಿಯಲ್ಲಿ ರಾಶಿ ಬಿದ್ದಿವೆ. ಟಿವಿ ಚಾನೆಲ್ನವರ ವಾಹನಗಳು, ಛಾಯಾಗ್ರಾಹಕರು, ಪತ್ರಿಕಾ ಮಾಧ್ಯಮದವರು ಕಣ್ಣು, ಕಿವಿ, ಬಾಯಿ ಎಲ್ಲವನ್ನು ಅಲರ್ಟ್ ಮಾಡಿಕೊಂಡೇ ಕಾಯ್ತಿದ್ದಾರೆ. ನೋಡಿದ್ರ ಆಂಟಿ, ಒಂದು ಮರ್ಯಾದೆಗೇಡಿನ ಸಂಗತಿನ, ಒಂದು ಬರ್ಬರ ಸಾವನ್ನ ಇವರೆಲ್ಲ ಹೇಗೆ ಪ್ರಚಾರಕ್ಕೆ ಬಳಸ್ಕೊಳ್ತಿದ್ದಾರೆ? ನಾಚಿಕೆಗೇಡಿನ ವಿಚಾರವಲ್ವೇ? ನನ್ನನ್ನು ಈ ಸ್ಥಿತಿಗೆ ತಂದ ಹರಿದು ಮುಕ್ಕಿದ ಆ ನಾಲ್ವರು ದುಷ್ಟರು ಕೂಡ ಈ ಗುಂಪಿನಲ್ಲೇ ತಲೆಮರೆಸ್ಕೊಂಡು ನಿಂತಿದ್ದಾರೆ. ಅವ್ರ ಕತ್ತು ಹಿಸುಕ್ಬೇಕನ್ಸುತ್ತೆ, ಆದರೆ ನನ್ಗೆ ಹಾಗೆ ಮಾಡ್ಲಾಗ್ತಿಲ್ಲ. ಕನಿಷ್ಠ ಅವರನ್ನು ಹೆಡೆಮುರಿ ಕಟ್ಟಿ ತಂದು ಪೊಲೀಸರ ಮುಂದೆ ಬೀಳಿಸ್ಲೂ ಆಗ್ತಿಲ್ಲ. ನನ್ನಮ್ಮ ಅಪ್ಪನನ್ನು ಅಪ್ಪಿಕೊಂಡು ಕಣ್ಣೀರು ತೊಡೆಯಲೂ ಆಗ್ತಿಲ್ಲ. ನಾನು ಅವರ ಹತ್ತಿರವೇ ಇದ್ದರೂ ಅವ್ರಿಗೆ ನಾನು ಕಾಣಿಸ್ತಿಲ್ಲ.
ಮಗು, ನಾವೀಗ ಕೇವಲ ಆತ್ಮಗಳು ಅಷ್ಟೇ. ನಾವು ಅವರನ್ನು ಸ್ಪರ್ಶಿಸಿದರೂ ಅವರಿಗೆ ಅದು ತಿಳಿಯುವುದಿಲ್ಲ. ಅವರಿಗೆ ನಾವು ಅಗೋಚರವಾಗಿಯೇ ಇರ್ತೇವೆ. ನಾವು ಯಾರನ್ನು ಪ್ರೀತಿಸಲು, ದ್ವೇಷಿಸಲು, ನೀನು ಹೇಳುವಂತೆ ಸೇಡು ತೀರಿಸಿಕೊಳ್ಳಲು ಸಾಧ್ಯವಿಲ್ಲ. ನಾವು ಇನ್ನು ಮುಂದೆ ಮುಂದೆ ಹೋಗುತ್ತಾ ಭಾವನರಹಿತರು, ನಿರ್ಮೋಹಿಗಳೂ ಆಗಿಬಿಡುತ್ತೇವೆ. ಇದು ಆ ಜಗದ್ರಕ್ಷಕನ ನಿಯಮ. ಆತ್ಮಕ್ಕೆ ಸಾವಿಲ್ಲವೆನ್ನುತ್ತಾರೆ. ನಾವು ಏನಿದ್ರೂ ನಾವು ಬಿಟ್ಟು ಬಂದ ಈ ದೇಹಗಳಿಗೆ ಅಷ್ಟೇ. ಸಾವು ಏನಿದ್ರೂ ನಾವು ಬಿಟ್ಟು ಬಂದ ಈ ದೇಹಗಳಿಗೆ ಅಷ್ಟೇ. ಅನನ್ಯ, ಅಂಕಲ್ ಹೇಳಿದ್ದು ಸರಿಯಾಗೇ ಇದೆ. ನೀನಿನ್ನೂ ಚಿಕ್ಕ ಪ್ರಾಯದಲ್ಲೇ ಮರಣ ಹೊಂದಿದೆ, ಆದ್ದರಿಂದ ಲೋಕಾನುಭವ ಕಡಿಮೆ. ನೋಡು, ನಿನ್ನ ಮೃತದೇಹ ಬಂತು, ಎಷ್ಟು ನೂಕ್ನುಗ್ಲು. ಮುಂದಿನ ಆಗು ಹೋಗುಗಳನ್ನು ನೀನು ನೋಡ್ದಿರೋದೇ ಒಳ್ಳೆಯದು. ಬಾ, ನಾವು ಈಗ ಅಂಕಲ್ ಮನೆಯತ್ತ ಹೋಗೋಣ ಎಂದು ಸಂಜಯ್ ಅನನ್ಯಳನ್ನು ಸಮಾಧಾನ ಮಾಡುತ್ತಾ ಎಲ್ಲರೂ ಮಾಧವರ ಮನೆಯತ್ತ ಹೊರಟರು. ಅಂಕಲ್, ನಿಮ್ಮ ಮನೆ ಮುಂದೆ ಯಾರು ಜನನೇ ಕಾಣ್ತಿಲ್ವಲ್ಲ? ಮಹಾಲಕ್ಷ್ಮಿಯ ಮಾತಿಗೆ ಅವರು ನಕ್ಕರು. ನಾನು ದೇಹ ಬಿಟ್ಟು ಮೂರು ದಿನ ಆಯ್ತಲ್ಲಮ್ಮ, ಇನ್ನೂ ಅಳ್ತಾ ಕೂತಿರಕ್ಕೆ ಯಾರಿಗೆ ಟೈಮ್ ಇರುತ್ತೆ? ನನ್ನ ಹೆಂಡತಿ ನನಗಿಂತ ಐದು ವರ್ಷ ಮುಂಚೆನೆ ಸ್ವರ್ಗ ಸೇರ್ಕೊಂಡು ಬಿಟ್ಟಿದ್ದಾಳೆ. ಇನ್ನು ಎರಡು ಗಂಡು ಒಂದು ಹೆಣ್ಣು ಮಗಳು ಈಗ ಆಸ್ತಿ ಪಾಸ್ತಿಗಾಗಿ ಕಚ್ಚಾಡ್ತಾ ಇದ್ದಾರೆ ಅಷ್ಟೆ. ಒಳಗೆ ಮಾತಾಡ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ, ನಿಮಗೆ ಗೊತ್ತಾಗತ್ತೆ. ಎಲ್ಲರ ಕಿವಿ ಕಣ್ಣು ಹಜಾರದಲ್ಲಿದ್ದ ಮಾಧವರಾಯರ ಮಕ್ಕಳ ಮೇಲೆ ಬಿತ್ತು. ಅಣ್ಣ, ಅಪ್ಪಂಗೆ ಈ ಏರಿಯಾದವರೆಲ್ಲ ಸ್ನೇಹಿತರೆ. ಅವ್ರ ಸಮಾರಾಧನೆಗೆ ಕನಿಷ್ಠ ಐದುನೂರು ಜನಕ್ಕಾದರೂ ಊಟ ಹಾಕಿಸ್ಬೇಕಲ್ವಾ? ಅಯ್ಯ ಬಿಡೆ, ಈ ಕಾಲದಲ್ಲಿ ತಿಥಿ ಊಟಕ್ಕೆ ಯಾರೂ ಬರೋಲ್ಲ. ಸುಮ್ಮನೆ ಹತ್ತಿರದ ನೆಂಟರನ್ನಷ್ಟೇ ಕರೆದ್ರೆ ಸಾಕು. ಬದುಕಿದ್ದಾಗ ಊಟನೇ ಹಾಕದೇ ಇರೋ ಎಷ್ಟೋ ಜನ ಸತ್ತ ಮೇಲೆ ಊರಿಗೆಲ್ಲ ಸಮಾರಾಧನೆ ಮಾಡ್ತಾರಲ್ಲ, ಹಾಗಾಗಬಾರ್ದು ಅಷ್ಟೆ.
ಏನು ಹಂಗಂದ್ರೆ? ನಮ್ಮಪ್ಪನಿಗೆ ನಾವು ಊಟ ಹಾಕ್ತಿರ್ಲಿಲ್ವಾ? ಹಾಗಂತ ಅರ್ಥನಾ? ನಾಲ್ಕು ವರ್ಷದಿಂದ ಅವರನ್ನು ನಾನು ನನ್ನ ಹೆಂಡತಿ ಹಗಲು ರಾತ್ರಿ ಸೇವೆ ಮಾಡಿ ನೋಡ್ಕೊಂಡಿದ್ದೀವಿ. ಅವ್ರ ಔಷಧಿ, ಆಸ್ಪತ್ರೆ ಅಂತ ಲಕ್ಷಗಟ್ಟಲೆ ಖರ್ಚು ಮಾಡಿದ್ವಿ. ನೀನೇನಾದರೂ ಕೊಟ್ಟೆ ಹೇಳು? ಚಿಕ್ಕ ಮಗ ದೊಡ್ಡಣ್ಣನಿಗೆ ದಬಾಯಿಸುತ್ತಿದ್ದ. ನಾನು ಯಾಕೋ ಕೊಡಬೇಕು? ಅಪ್ಪನಿಗೆ ಪೆನ್ಷನ್ ಬರ್ತಿತ್ತಲ್ಲ, ಇನ್ನು ತಿಥಿಗಿತಿ ಅಂತ ಯಾರೂ ಕೈಯಿಂದ ಖರ್ಚು ಮಾಡಬಾರ್ದು, ಅದಕ್ಕೆ ಅಂತ ಒಂದು ಲಕ್ಷ ಇಟ್ಟಿದ್ದೇನೆ ಅಂತನೂ ಹೇಳ್ತಿದ್ರಲ್ಲ. ಹೌದು, ಅಮ್ಮನ ಒಡವೆನೆಲ್ಲ ನನಗೆ ಕೊಡಬೇಕು ಅಂತನೂ ಹೇಳ್ತಿದ್ರಲ್ಲ. ಜಾನಕಿ ಮಧ್ಯ ಬಾಯಿ ಹಾಕಿ ಹೇಳಿದ್ದೂ ಆಯಿತು. ಹೌದು ಕಣೆ, ಈ ಮನೆಯಲ್ಲಿ ನಿನಗೆ ಪಾಲಿಲ್ಲ, ಒಡವೆಲಿ ನಮಗೆ ಪಾಲಿಲ್ಲ ಅಂತನೂ ಹೇಳಿದ್ರು ಅಲ್ವಾ? ಚಿಕ್ಕಣ್ಣನ ಮಾತಿಗೆ ಜಾನಕಿ ಹೌಹಾರಿದ್ಲು. ಅದೆಂಗೋಗುತ್ತೆ ಚಿಕ್ಕಣ್ಣ, ಆಸ್ತಿಲಿ ನನಗೂ ಪಾಲಿದ್ದೇ ಇದೆ. ಕಾನೂನು ಪ್ರಕಾರ ಮೂರ ಮೂರಲ್ಲಿ ಒಂದು ಭಾಗ ಆಗಲೇಬೇಕು. ಈಗ ಯಾಕೆ ಜಗಳ? ಹನ್ನೊಂದನೇ ದಿನದ ಕಾರ್ಯವೆಲ್ಲ ಮುಗೀಲಿ, ನಮ್ಮ ಲಾಯರ್ ಹತ್ರ ಇರೋ ಅಪ್ಪನ ವಿಲ್ ಪತ್ರ ತರಿಸೋಣ. ದೊಡ್ಡ ಅಣ್ಣ ಶಾಂತವಾಗಿ ಹೇಳಿ ವಾಗ್ವಾದಕ್ಕೆ ಕೊನೆ ಎಳ್ದ. ಮಕ್ಕಳು ಮಾತನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದ ಮಕ್ಕಳ ಮಾತನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದ ಮಾಧವರಾಯರ ಮುಖದಲ್ಲಿ ಒಂದು ವಿಚಿತ್ರ ನಗು ಮೂಡ್ತು. ಅಬ್ಬಾ, ನಾನು ಸತ್ತು ಇನ್ನೂ ಮೂರು ದಿನ ಆಗಲಿಲ್ಲ, ಆಗಲೇ ನನ್ನ ಆಸ್ತಿ ಪಾಲು ಮಾಡ್ಕೊಳ್ಳೋಕ್ಕೆ ಗಡಿಬಿಡಿ ಮಾಡ್ತಿದ್ದಾರೆ. ನಿಜವಾಗಿ ನನ್ನ ಆಸ್ತಿ ವಿಚಾರದ ವಿಲ್ ಏನು ಅಂತ ಗೊತ್ತಾದರೆ ಇವ್ರಿಗೆಲ್ಲ ಹಾರ್ಟ್ ಅಟ್ಯಾಕ್ ಆಗೋದು ಗ್ಯಾರಂಟಿ. ಹಾಗಂದ್ರೆ ಏನು ರಾಯರೇ, ನೀವು ವಿಲ್ ಬರೆದಿದ್ದೀರೋ ಇಲ್ವೋ? ಸಂಜಯ್ ಪ್ರಶ್ನೆಗೆ ರಾಯರು ಮತ್ತಷ್ಟು ಮುಗುಳ್ನಕ್ರು. ನಾನು ಬದುಕಿದ್ದಾಗ ಇವರೆಲ್ಲ ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೋತಿದ್ರು ಅನ್ನೋದು ನನಗೆ ಗೊತ್ತು. ಅದಕ್ಕೆ ಪ್ರತಿಫಲ ಕೊಡದಿದ್ರೆ ಹೇಗೆ? ನನ್ನ ಈ ಮನೆ ನನ್ನ ಸ್ವಂತ ಸಂಪಾದನೆ, ನಾನೇನು ಬೇಕಾದರೂ ಮಾಡ್ಬೋದು ಅಲ್ವೇ? ಅದಕ್ಕೆ ಅದನ್ನು ಈ ಊರಿನ ಅನಾಥಾಶ್ರಮಕ್ಕೆ ದಾನವಾಗಿ ಬರೆದು ಕೊಟ್ಬಿಟ್ಟಿರುವೆ.
ಅಪರಕರ್ಮದ ನಂತರ ಇವರೆಲ್ಲ ಮನೆ ಖಾಲಿ ಮಾಡಿ ಅವ್ರಿಗೆ ಬಿಟ್ಕೊಡ್ಬೇಕು ಅಷ್ಟೇ. ಆಗ ಎಲ್ಲರೂ ಉದ್ಗರಿಸಿದಾಗ ಮಾಧವರಾಯರು ಸಂತೃಪ್ತಿಯಿಂದ <laughs> ಮತ್ತೊಮ್ಮೆ ನಕ್ಕರು. ಮಹಾಲಕ್ಷ್ಮಿ, ಈಗ ನಿಮ್ಮನೆಗೋ ನಮ್ಮನೆಗೋ? ಸಂಜಯ್ ಥಟ್ಟನೆ ಪ್ರಶ್ನಿಸಿದ. ಬನ್ನಿ, ವಿಜಯನಗರದಿಂದ ಹತ್ತು ಹೆಜ್ಜೆ ಅಷ್ಟೇ. ಬಸವೇಶ್ವರ ನಗರದಲ್ಲೇ ನಾವು ಬಾಡಿಗೆ ಮನೇಲಿ ಇದ್ದಿದ್ದು. ನಮ್ಮಪ್ಪ ಸೈಟ್ ಕೊಟ್ಟು ಮದುವೆ ಮಾಡಿದ್ರೂ ನನ್ನ ಗಂಡನ ಮನೆಯವ್ರಿಗೆ ಸಾಕಾಗಿರಲಿಲ್ಲ. ಸರಿಯಾಗಿ ಊಟನೇ ಹಾಕ್ತಿರ್ಲಿಲ್ಲ. ಹೇಗಾದರೂ ಮಾಡಿ ಸೈಟ್ನಲ್ಲಿ ಮನೆ ಕಟ್ಟಿಸ್ಕೋಬೇಕು ಅಂತ ಪ್ಲ್ಯಾನ್ ಹಾಕ್ತಾನೆ ಇದ್ರು. ನಮ್ಮಪ್ಪ ಪಾಪ ಇದ್ಬ ದುಡ್ಡನ್ನ ದುಡ್ಡನ್ನೆಲ್ಲ ನನ್ನ ಮದುವೆಗೆ ಅಂತಲೇ ಸುರಿದ್ಬಿಟ್ಟು ಖಾಲಿ ಕೈಲಿ ಕೂತಿದ್ರು. ನನ್ನ ಅಣ್ಣನಿಗೆ ನನ್ನನ್ನು ಕಂಡ್ರೆ ಆಗ್ತಿರ್ಲಿಲ್ಲ. ಅಮ್ಮ ಅಂತೂ ನನ್ನ ಜೀವನ ಹೀಗಾಯಿತು ಅಂತ ಕೊರಗ್ತಾ ಇರ್ತಿದ್ರು. ನನಗೆ ಸಾಯೋದು ಬಿಟ್ಟು ಬೇರೆ ದಾರಿನೇ ಕಾಣಿಸ್ಲಿಲ್ಲ. ಆಗ ವರದಕ್ಷಿಣೆ ಕಿರುಕುಳ ಅಂತ ಪೊಲೀಸರಿಗೆ ಪೇಪರ್ನವ್ರಿಗೆ ಎಲ್ಲ ಪತ್ರ ಬರೆದು ಹಗ್ಗ ಹಾಕ್ಕೊಂಬಿಟ್ಟೆ. ಆಗ ನಿನ್ನ ವರ್ಷದ ಮಗು ಜ್ಞಾಪಕ ಬರಲಿಲ್ವೇನಮ್ಮ? ಮಾಧವರಾಯರ ಪ್ರಶ್ನೆಗೆ ಮಹಾಲಕ್ಷ್ಮಿ ಕೊಟ್ಟ ಉತ್ತರ ಇನ್ನೂ ವಿಚಿತ್ರವಾಗಿತ್ತು. ಬರ್ದೇ ಏನು, ಆ ಮಗು ತಂದು ಅಲ್ಲ ಅಂತ ಗಂಡ ಅನುಮಾನ ಹಚ್ಕೊಂಡು ನನ್ನನ್ನು ಚಿತ್ರಹಿಂಸೆ ಮಾಡ್ತಿದ್ದ. ಮಗುನು ಸಾಯಿಸ್ಬಿಡೋಣ ಅನ್ನೋಷ್ಟು ನನಗೆ ಬೇಸರ ಬಂದಿತ್ತು ಅಂಕಲ್. ಆದರೆ ತಾಯಿ ಹೃದಯ, ಅಯ್ಯೋ ಅಯ್ಯೋ ಅಲ್ಲಿ ನೋಡಿ ನನ್ನ ಮಗ ಅಮ್ಮ ಅಮ್ಮ ಅಂತ ಅಳ್ತಿದ್ದಾನೆ. ಮನೇಲಿ ಯಾರೂ ಇಲ್ಲ, ಎಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ ಅಂತ ಕಾಣುತ್ತೆ. ನಮ್ಮಮ್ಮ ಸಮಾಧಾನ ಮಾಡ್ತಿದ್ದಾಳೆ. ಪಾಪು ಪಾಪು ನನ್ನ ಕಂದ, ಅಳಬೇಡ್ವೋ, ನಾನಿಲ್ಲೇ ಇದ್ದೀನಿ. ಅಂಕಲ್, ನನ್ನ ಮಗು ಈಗ ಅನಾಥವಾಗೋಗಿದೆ. ನಾನು ಬದುಕಬೇಕು, ಮತ್ತೆ ನನ್ನ ಮಗನಿಗೆ ಅಮ್ಮನಾಗಿ ಅವನನ್ನು ಸಾಕಬೇಕು. ಹೇಳಿ, ನಾನೇನು ಮಾಡಲಿ ಈಗ?
ಛೀ ಹುಚ್ಚಿ, ವಿವೇಚನೆ ಇಲ್ಲದೆ ಆತ್ಮಹತ್ಯೆ ಮಾಡಿಕೊಂಡು ಈಗ ಬದುಕಬೇಕು ಅಂದರೆ ನಿನ್ನ ದೇಹ ಈಗಾಗಲೇ ಸುಟ್ಟು ಬೂದಿಯಾಗಿದೆ. ನಿನಗೀಗ ದೇಹವೂ ಇಲ್ಲ, ಅಸ್ತಿತ್ವೇ ಅಸ್ತಿತ್ವವೇ ಇಲ್ಲದ ಮೇಲೆ ಭೂಮಿಗೆ ಮತ್ತೆ ಬಂದು ಏನು ಮಾಡಲು ಸಾಧ್ಯ? ನಿನ್ನ ಮಗುವಿಗೆ ಬೇರೆ ಯಾರಾದರೂ ನೋಡ್ಕೋತಾರೆ, ಚಿಂತೆ ಬಿಡು. ಮಾಧವರಾಯರ ಸಾಂತ್ವನವನ್ನು ಕೇಳುವುದನ್ನು ಬಿಟ್ಟರೆ ಮಹಾಲಕ್ಷ್ಮಿ ಬೇರೇನೂ ಮಾಡುವಂತಿರಲಿಲ್ಲ. ಸಂಜಯ್ ಮನೆ ಹತ್ರ ಬರ್ತಾ ಇದ್ದೇವೆ, ಅಲ್ಲಿ ವಾತಾವರಣ ಹೇಗಿದೆ ಎನ್ನುವ ಕುತೂಹಲ ಮೂವರಿಗೂ. ಸಂಜಯನದು ದೊಡ್ಡ ಮನೆ, ಗೇಟ್ಗೆ ಬೀಗ ಹಾಕಿದ್ರು, ಮನೆಯೊಳಗೂ ಸದ್ದಿಲ್ಲ. ಅಷ್ಟರಲ್ಲಿ ಗೇಟಿನ ಬಳಿ ಬಂದ ದಂಪತಿಗಳಿಬ್ಬರಿಗೆ ಪಕ್ಕದ ಮನೆ ಮುಂದೆ ಇದ್ದ ಗುಂಪಿನ ಮಾತುಗಳು ಕೇಳಿಬಂತು. ಈ ಮನೆಯವರೆಲ್ಲ ಆಸ್ತಿ ವಿಸರ್ಜನೆ ಮಾಡಕ್ಕೆ ಅಂತ ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದಾರೆ. ಹೌದೇ, ಪಾಪ, ಕಡೆಗೂ ಸಂಜೆಯಂದೇ ದೇಹ ಅಂತ ಪತ್ತೆ ಆಯ್ತಲ್ಲ. ಯಾರು ಕೊಲೆ ಮಾಡಿದ್ದು ಅಂತೇನಾದರೂ ಗೊತ್ತಾಯ್ತೆ? ಏ ಗೊತ್ತಿಲ್ಲ ರೀ. ಸತ್ತವರ ಮೇಲಿನ ದ್ವೇಷ ಬೇರೆಯವರನ್ನು ಸುಡಬಾರ್ದು ಅಷ್ಟೆ. ಆದರೆ ಸಂಜಯ್ ತುಂಬ ಒಳ್ಳೆ ಹುಡುಗ. ಕಚೇರಿನಲ್ಲೂ ಭ್ರಷ್ಟಾಚಾರ ವಿರೋಧಿಸಿ ಹೆಸರು ಮಾಡಿದ್ದ ಅಂತ ಪೇಪರ್ನವರು ಬರ್ತಿದ್ರಲ್ಲ. ಅದೇ ಪೇಪರ್ನಲ್ಲಿ ಸಂಜಯ್ ಹೆಂಡತಿಗೊಬ್ಬ ಗೆಳೆಯ ಇದ್ದ, ಅವನೇ ಇವನನ್ನು ಕೊಂದಿರ್ಬೋದು ಅಂತ ಗೂಬೆ ಕೂರಿಸಿ ಊಹಾಪೋಹಾನೂ ಹರಿಬಿಟ್ಟಿದ್ದಾರಲ್ಲ. ಹ್ಞೂ, ಎಲ್ಲ ರಾಜಕೀಯ ಬಿಡಿ. ಯಾರು ಬೇಳೆ ಬೇಯಿಸ್ಕೊಳ್ಳೋಕೆ ಸಂಜಯ್ನ ಆಹುತಿ ತಗೊಂಡ್ರು ಅನ್ನೋದು ಆ ಮೇಲಿನವನಿಗೆ ಗೊತ್ತು. C I D, C O D ಅಂತ ಏನೇನೋ ಇದೆಯಲ್ಲ, ಅವರೆಲ್ಲ ನೋಡ್ಕೋತಾರೆ ಬಿಡಿ. ಪಾಪ ಹಳ್ಳಿ ಹುಡುಗಿ ಸಂಜಯ್ ಹೆಂಡತಿ ಪದ್ಮಾವತಿ ಅಂತೂ ಈ ಕಡೆ ಗಂಡನ್ನೂ ಕಳ್ಕೊಂಡು ಆ ಕಡೆ ಪೊಲೀಸರ ಪ್ರಶ್ನಾವಳಿಗೆ ಉತ್ತರಿಸಲಾಗದೆ ತತ್ತರಿಸ್ತಿದ್ದಾಳೆ. ಸಂಜಯ್, ಮಾಧವರಾಯರು ಮೆಲ್ಗೆ ಸಂಜಯನ ಕಿವಿ ಬಳಿ ಉಸಿರಿದರು. ಯಾಕಪ್ಪ ಸುಮ್ಮನೆ ನಿಂತೆ? ನಿನ್ನ ಹೆಂಡತಿ ಜ್ಞಾಪಕ ಬಂತಾ?
ಹೌದು ಅಂಕಲ್, ಅವಳು ತುಂಬ ಒಳ್ಳೆಯವಳು, ಅಮಾಯಕಳು. ದುಡ್ಡು, ಒಡವೆ, ಸೀರೆ ಅಂತ ನನ್ನನ್ನು ಒಂದಿನಾನೂ ಪೀಡಿಸ್ಲಿಲ್ಲ. ಮದುವೆಯಾಗಿ ಹತ್ತು ವರ್ಷ ಆದರೂ ಮಗು ಅಂತ ಒಳಗೆ ಕೊರಗ್ತಾ ಕೊರಗ್ತಾ ಇದ್ಲೇ ಹೊರತು ನನಗೊಂದಿಷ್ಟು ಬೇಜಾರು ಮಾಡಲಿಲ್ಲ. ಈಗ ನೋಡಿ ಹೇಗೆ ಅವಳಿಗೆ ಕೆಟ್ಟ ಹೆಸರು ಅಂಟಿಸಿದ್ದಾರೆ ಅಂತ. ನನ್ನನ್ನು ಕೊಂದ ರಾಕ್ಷಸ ಯಾರು ಅಂತ ನನಗೆ ಗೊತ್ತು, ಆದರೆ ಏನು ಮಾಡೋದು? ಅದು ಎಲ್ರಿಗೂ ಗೊತ್ತಾಗೋಕ್ಕೆ ಐದು ವರ್ಷ ಬೇಕಾದರೂ ಬೇಕಾಗಬಹುದು, ಅಥವಾ ಸರ್ಕಾರದ ಕಡತದಲ್ಲಿ ಮುಚ್ಚಿ ಹೋಗ್ಲೂಬಹುದು. ನನ್ನಂಥ ಎಷ್ಟು ಜನ ನುಂಗಿ ನೀರು ಕುಡಿದ ಮೇಲೆ ಅಲ್ವೇ ರಾವಣ ರಾಜ್ಯ ವಿಜೃಂಭಿಸೋದು. ನನಗೆ ಪದ್ಮಾವತಿಯ ಚಿಂತೆ ಇಲ್ಲ. ಅವಳು ಮತ್ತೆ ಹಳ್ಳಿಗೆ ಹೋಗಿ ನಾನೇ ಕಟ್ಟಿ ಬೆಳೆಸಿದ ಅನಾಥಾಶ್ರಮದ ಉಸ್ತುವಾರಿ ನೋಡ್ಕೊಳ್ತಾಳೆ. ನನ್ನಂಥ ಅನಾಥರಾದ ನೂರಾರು ಮಕ್ಕಳಲ್ಲಿ ಪ್ರಾಮಾಣಿಕತೆ, ಧೈರ್ಯ, ಉತ್ಸಾಹ, ಸತ್ಯಸಂಧತೆಯನ್ನು ತುಂಬುತ್ತಾಳೆ. ಮತ್ತೆ ಈ ದೊಡ್ಡ ಬಂಗ್ಲೆ, ಆಳು ಕಾಳು ಕಾರು? ಮಹಾಲಕ್ಷ್ಮಿಯ ಪ್ರಶ್ನೆಗೆ ಸಂಜಯ್ ನಗುತ್ತಾನೆ. ಅದೆಲ್ಲ ಸರ್ಕಾರದ್ದು, ನಾನೇ ಇಲ್ಲದ ಮೇಲೆ ಅದನ್ನು ಇನ್ಯಾರಿಗೋ ಕೊಡ್ತಾರೆ. ಪದ್ಮಾವತಿಗಂತೂ ಜೀವನಾಂಶ ಸಿಕ್ಕೇ ಸಿಗುತ್ತೆ, ಅವಳಿಗೆ ಅಷ್ಟು ಸಾಕು. ಅಲ್ಲ ಸಂಜಯ್, ನಿನ್ನನ್ನು ಕೊಂದು ಸುಟ್ಟಾಕಿ ಬೂದಿ ಸಿಗುವಂತೆ ಮಾಡಿದವರು ಒಂದಲ್ಲ ಒಂದಿನ ಹಾಗೆ ಬೂದಿ ಆಗ್ತಾರೆ. ನಮ್ಮಂತೆ ಅವರೆಲ್ಲ ತ್ರಿಶಂಕು ನಿಲ್ದಾಣಕ್ಕೆ ಬಂದೇ ಬರ್ತಾರಲ್ವೇ? ಮಹಾಲಕ್ಷ್ಮಿಗೆ ಏನೋ ಸಂಶಯ. ಈಗಾಗಲೇ ಸತ್ತಿರುವ, ಸಾಯುವ ಎಲ್ಲ ರಾಕ್ಷಸ ವಂಶದವರು ನಮ್ಮಂತೆ ಪರಲೋಕ ಯಾತ್ರೆಗೆ ಬಂದೇ ಬರ್ತಾರಮ್ಮ. ಆದರೆ ಅವ್ರಿಗೆ ರಿಸರ್ವ್ ಆಗಿರೋದು ಸ್ವರ್ಗವೋ ನರಕವೋ ನನಗಂತೂ ಗೊತ್ತಿಲ್ಲ. ಮೊದಲಿಗೆ ನಮ್ಮ ಟಿಕೆಟ್ ಎಲ್ಲಿಗೆ ಅಂತ ತಿಳ್ಕೊಳ್ಳೋಣ ಬನ್ನಿ, ತಡ ಮಾಡೋದು ಬೇಡ ಎನ್ನುತ್ತಿದ್ದ ಮಾಧವರಾಯರ ಹಿಂದೆ ಮಹಾಲಕ್ಷ್ಮಿ, ಸಂಜಯ್, ಅನನ್ಯರ ಆತ್ಮಗಳು ಹಾರಿ ಹೋದವು. ಇಲ್ಲಿಗೆ ಕಥೆ ಮುಕ್ತಾಯವಾಯಿತು. ಆಲಿಸಿದ್ದಕ್ಕೆ ಧನ್ಯವಾದಗಳು.
ಶ್ರೀಮತಿ Nagarathna Chandrashekar ಅವರ ಚದುರಿದ ಚಿತ್ತಾರಗಳು ಕಥಾ ಸಂಕಲನದಲ್ಲಿನ ಆಯ್ದ ಕಥೆ ಆತ್ಮಾವಲೋಕನ. ಈ ಕಥೆಯನ್ನು ಕುರಿತು ನನ್ನ ಅನಿಸಿಕೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಈ ಕಥೆಯಲ್ಲಿನ ವಿಷಯವೂ ಸಂಪೂರ್ಣ ಭಿನ್ನವಾಗಿದ್ದು, ಅದನ್ನು ಓದುಗರ ಮುಂದೆ ಇಟ್ಟಿರುವ ರೀತಿಯು ಸಹ ವಿಶಿಷ್ಟವಾದದ್ದು. ಈ ರೀತಿಯ ವಿಷಯವು ಹಾಗೂ ಪ್ರಸ್ತುತಿಪಡಿಸುವ ರೀತಿಯನ್ನು ಆಂಗ್ಲ ಭಾಷೆಯ ಕಥೆಗಳಲ್ಲಿ ಕಾಣಬಹುದು. ಈ ಕಥೆಯ ಪ್ರಮುಖ ಅಂಶಗಳೆಂದರೆ, ಭೂಲೋಕದಲ್ಲಿನ ನಾಲ್ಕು ಮಂದಿ ತಮ್ಮ ಸಾವಿನ ನಂತರ ಪ್ರೇತಾತ್ಮಗಳಾಗಿ ಮುಂದಿನ ಪ್ರಯಾಣದ ಟಿಕೆಟ್ಗಾಗಿ ಎದುರು ನೋಡಿ ಬೇಸರಗೊಂಡು ತ್ರಿಶಂಕು ಸ್ಥಿತಿಯಲ್ಲಿ ಕಾಯುತ್ತಿರುವರು. ಇವರೆಲ್ಲರ ನಡುವೆ ನಡೆದ ಸಂಭಾಷಣೆಯ ಸಾರಾಂಶದಂತೆ ಎಲ್ಲರೂ ತಾವು ಭೂಮಿಯ ಮೇಲೆ ಇದ್ದ ಮನೆಗಳಲ್ಲಿ ಏನಾಗುತ್ತಿದೆ ಎಂಬುದನ್ನು ಅರಿತುಕೊಳ್ಳಲು ಭೂಮಿಯೆಡೆಗೆ ಹೊರಡುತ್ತಾರೆ. ಒಬ್ಬೊಬ್ಬರ ಮನೆಯಲ್ಲಿನ ದೃಶ್ಯಗಳು ಬೇರೆ ಬೇರೆಯಾಗಿದ್ದು, ಅಲ್ಲಿದ್ದ ಜನರ ದುರಾಸೆ, ಮೋಸ, ವಂಚನೆ, ಕಪಟಗಳು ಕಂಡುಬರುತ್ತವೆ. ನಾಗರತ್ನ ಅವರ ಕಥೆ ಹೇಳುವ ರೀತಿಯು ಇಲ್ಲಿ ಭಿನ್ನವಾಗಿದೆ, ಅಲ್ಲದೆ ಕುತೂಹಲವನ್ನು ಹುಟ್ಟಿಸುವಂತಿದೆ. ಇದೇ ಕಾರಣಕ್ಕಾಗಿ ಓದುಗನೊಬ್ಬನು ಈ ಕಥೆಯನ್ನು ಓದಲು ಪ್ರಾರಂಭಿಸಿದಂತೆ ಕೊನೆಯವರೆಗೂ ಪುಸ್ತಕವನ್ನು ಮುಚ್ಚಿಡಲು ಆಗುವುದೇ ಇಲ್ಲ.